ಮುದ್ದೇಬಿಹಾಳ್ ತಾಲೂಕಿನ ಹುಲ್ಲೂರು ಗ್ರಾಮದಲ್ಲಿ ಜಿಲ್ಲಾ ಪಂಚಾಯಿತಿ ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಸಮನ್ವಯ ಅಧಿಕಾರಿ ಕಾರ್ಯಾಲಯ ಮುದ್ದೇಬಿಹಾಳ್ ಸಮೂಹ ಸಂಪನ್ಮೂಲ ಕೇಂದ್ರ ಹುಲ್ಲೂರು ಎಸ್ಎನ್ಡಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹೋಬಳಿ ಮಟ್ಟದ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟಕ್ಕೆ ಮಂಗಳವಾರ ಕ್ರೀಡಾ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆಯನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ನೀಡಿದರು. ಈ ವೇಳೆ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಕ್ರೀಡೆಯು ಮುಖ್ಯ. ಉತ್ತಮ ದೇಹದಲ್ಲಿ ಉತ್ತಮ ಆತ್ಮ ಇರುತ್ತದೆ. ಒಂದು ದೇಶದ ಪ್ರಗತಿ ಆ ದೇಶದ ಕ್ರೀಡಾಪಟುಗಳು ಒಲಿಂಪಿಕ್ನಲ್ಲಿ ಗೆದ್ದಂತಹ ಪದಕಗಳಿಂದ ಅಳೆಯುತ್ತಾರೆ. ಕ್ರೀಡೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವುದರಿಂದ ಆರೋಗ್ಯ, ನೆಮ್ಮದಿ ದೊರಕುತ್ತದೆ ಎಂದರು.
ಕೇವಲ ಫಸ್ಟ್ ರ್ಯಾಂಕ್ ರಾಜುಗಳಾಗಿ ಆ ಬರೀ ಅಭ್ಯಾಸ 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 ಮಾಡಿದ್ರೆ ದೈಹಿಕ ಮಾನಸಿಕ ಬೆಳವಣಿಗೆ ಆಗೋದಿಲ್ಲ. ಅದಕ್ಕಾಗಿ ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕಾದ್ರೆ ದೈಹಿಕವಾಗಿ ಮಾನಸಿಕವಾಗಿ ಬೆಳಿಬೇಕಾಗ್ತದ ಅಂತ ಒಂದು ಕಾರ್ಯಕ್ರಮ ಘನ ಸರ್ಕಾರ ಹಮ್ಮಿಕೊಂಡು ಇವತ್ತು ಆ, ದ- ಸಹಪಾಠ ಚಟುವಟಿಕೆಗಳಲ್ಲಿ ಒಂದಾಗಿರ್ತಕ್ಕಂಥ ಕ್ರೀಡಾಕೂಟವನ್ನ ಆಯೋಜಿಸಿದ್ದೇವೆ ನಾವು. ಅದೇ ಸ್ಟಾರ್ಟಲ್ಲಿ ಹೇಳುವ ಹಾಗೆ ಉತ್ತಮ ದೇಹದಲ್ಲಿ ಮಾತ್ರ ಉತ್ತಮ ಮನಸ್ಸಿರಲಿಕ್ಕೆ ಸಾಧ್ಯ ಅನ್ನುವ ಹಾಗೆ ಆ ಉತ್ತಮ ದೇಹ ಬರಬೇಕಾದ್ರೆ, ಉತ್ತಮ ಮನಸ್ಸು ಬರಬೇಕಾದ್ರೆ ಆಟ ಪಾಠ ಪಂದ್ಯಾಟಗಳು ಅತ್ಯಂತ ಅವಶ್ಯಕ ಅಂತಕ್ಕಂಥದ್ದನ್ನ ನಾವು ಅರ್ಥಕೋಬೇಕಾಗ್ತದ. ಜೊತೆಗೆ ಒಂದು ದೇಶದ ಶಕ್ತಿ ಸಾಮರ್ಥ್ಯವನ್ನ ಆ ದೇಶ ಹೊಂದಿರತಕ್ಕಂತ ನಾವು ಪಡೆದಿರ್ತಕ್ಕಂಥ Olympic medal, Asian Games medal, ಕ್ರೀಡಾ ಸಾಧನೆಗಳ ಮೇಲೆ ದೇಶದ ಶಕ್ತಿ ಸಾಮರ್ಥ್ಯ ಎಸ್ ಆಗಿರ್ಬೋದು, navy, army, Agniveer, P S I ಅಂತ ಎಲ್ಲ ಪರೀಕ್ಷೆಗಳಿಗೆ ಹೋಗ್ಬೇಕಾದ್ರ, ನೌಕರಿ ಹಿಡಿಬೇಕಾದ್ರ ಅಲ್ಲಿ ಏನ್ ಮಾಡ್ತಾರಂದ್ರ ನೂರ್ ಮೀಟರ್, ಎರಡ್ನೂರ್ ಮೀಟರ್, ಗುಂಡೆಸೆತ, ಹೈ ಜಂಪ್, ಲಾಂಗ್ ಜಂಪ್ ಎಲ್ಲವುಗಳ ಪಾಸ್ ಆಗ್ಬೇಕಾಗ್ತದ. ಪಾಸ್ ಆದ ನಂತರ ಏನಾಗ್ಬೇಕಾಗ್ತದ ಅಂದ್ರ ಒಂದು ಪರೀಕ್ಷೆ ಬರಿಬೇಕಾಗ್ತದ. ಸಿ ಟಿ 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 ಅಂತಕ್ಕಂಥ ಒಂದು ಪರೀಕ್ಷೆ ಇರ್ತದ. ಪರೀಕ್ಷೆನೂ ಪಾಸ್ ಆಗ್ಬೇಕು, ದೈಹಿಕ ಸಾಮರ್ಥ್ಯದಲ್ಲಿನೂ ಪಾಸ್ ಆಗ್ಬೇಕು.
ನಿವೃತ್ತ ಪ್ರವಾಸ ಉದ್ಯಮ ಉಪನಿರ್ದೇಶಕ ಎಂಜಿ ಕ್ಯಾತನವರ್ ಮಾತನಾಡಿ, ಖೋಖೋ ಮತ್ತು ಕಬಡ್ಡಿ ನಮ್ಮ ಗ್ರಾಮೀಣ ಕ್ರೀಡೆಗಳು. ಈ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದರಿಂದ ಹೆಚ್ಚಿನ ಆರೋಗ್ಯ ವೃದ್ಧಿಯಾಗುತ್ತದೆ. ದೇಹವು ಸದಾ ಚಟುವಟಿಕೆಯಿಂದ ಕೂಡಿರುತ್ತದೆ. ವಿದ್ಯಾರ್ಥಿಗಳಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಯೂ ಬೇಕಿದೆ ಎಂದರು.
ಈಗೆಲ್ಲರೂ ಗ್ರಾಮೀಣ ಸ್ಪರ್ಧೆಗಳಿಗೆ ಒತ್ತು ಕೊಟ್ಟು ಇವತ್ತು ಖೋ ಖೋ ಮತ್ತು ಕಬಡ್ಡಿಗಳಿಗೆ ಹೆಚ್ಚಿನ ಕೊಟ್- ಒತ್ತು ಕೊಟ್ಟು ನೀವೆಲ್ಲರೂ ಈ ಗುಂಪು ಸ್ಪರ್ಧೆಯಲ್ಲಿ ಭಾಗವಹಿಸಿ, ಗುಂಪು ಪಂದ್ಯಾವಳಿಯಲ್ಲಿ ಭಾಗವಹಿಸಿ ನಿಮಗೆಲ್ಲರಿಗೂ ಹೆಸರು ಮಾಡುವುದಕ್ಕೆ ಸಾಕಷ್ಟು ವಿಪುಲ ಅವಕಾಶಗಳಿವೆ. ನಾನು ಈ ಕ್ರಿಕೆಟ್ನಲ್ಲಿ ನೀವು ಭಾಗವ ಭಾಗಿಯಾಗ್ರಿ ಅಂತ ಹೇಳ್ಕೊಂಡು ಹೇಳೋದಕ್ಕೆ ಇಷ್ಟಪಡಂಗಿಲ್ಲ. ಗ್ರಾಮೀಣ ಪ್ರತಿಭೆಗಳು ಗ್ರಾಮೀಣ ಕ್ರೀಡೆಗಳಲ್ಲಿ ಹೆಚ್ಚಿನ ಪ್ರತಿಭೆಯನ್ನು ಸಾಧಿಸಿದ್ದಾರೆ. ಅಷ್ಟೇ ಅಲ್ಲದೆ ಕ್ರಿಕೆಟ್ನಲ್ಲಿನೂ ಸಹಿತ ಗ್ರಾಮೀಣ ಪ್ರತಿಭೆಯವರನ್ನೇ ಸಾಧಿಸಿದ್ದಾರೆ. ಇವರು ಒಬ್ಬ ಕೊಪ್ಪ ಈ ಶಾಲೆ ತೆಗಿತೀನಿ ಅಂತೇಳಿ ಹೊರಟಿದ್ದಾರೆ. ಇವರು ಧೈರ್ಯ ಮೆಚ್ಚುವಂಥದ್ದು. ನೀವು ಮಾಡಿಯಪ್ಪ, ನಾವು ನಿಮ್ ಜೊತೆಗಿರ್ತೀವಿ ಅಂತ ಹೇಳಿ ಒಂದೇ ಮಾತು ಹೇಳಿದ್ದೀವಿ ನಾವು ಅಷ್ಟೇ. ಅವತ್ತು ನಾವು ಕೊಪ್ಪವರನ್ನ ನೋಡಿ ಒಂದು ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮದಲ್ಲಿಯೂ ಸಹಿತ ಮಾತನಾಡಿ ಅವರಿಗೆ ಎರಡು ಶುಭಾಶಯಗಳನ್ನು ಹೇಳಿ ಹೋಗಿದ್ದು, ಇಂದು ಈ ಪ್ರಮಾಣದಲ್ಲಿ ಬೆಳೆದು ನಿಂತಹ ಈ ಕೊಪ್ಪ ಅವರನ್ನ ನೋಡಿದ್ರೆ ಇಂತಹ ಸ್ಪರ್ಧಾತ್ಮಕ ಯುಗ ಯುಗದಲ್ಲಿ ಈ ಶಾಲೆ ಕಾಲೇಜುಗಳನ್ನ ತೆಗೆಯುವುದು ಅಂತಂದ್ರೆ ಇದೊಂದು ದೊಡ್ಡ ಉದ್ಯೋಗ ಆಗಿಬಿಟ್ಟಿದೆ. ಇಂಥದ್ರಲ್ಲಿಯೂ ಸಹಿತ ಶಾಲೆ ಕಾಲೇಜುಗಳಿಂದ ಯಾವುದೇ ತರದಾದಂತಹ ಸರ್ಕಾರದ ಅನುದಾನಗಳು ಇಲ್ಲದೇ ಇದ್ದಾಗ್ಯೂ ಸಹಿತ ಒಬ್ಬ ಕೊಪ್ಪ ಅನ್ನುವಂಥವರು ಮನಸ್ಸು ಮಾಡಿ ಈ ಹೋಬಳಿ ಮಟ್ಟದಲ್ಲಿ ಇಂತಹ ಒಂದು ದೊಡ್ಡ ಶಾಲೆ, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸುಮಾರು ಇಪ್ಪತ್ತರಿಂದ ಮೂವತ್ತು ಜನ ಶಿಕ್ಷಕರನ್ನು, ಸಹ ಶಿಕ್ಷಕಿಯರನ್ನು, ಸಿಬ್ಬಂದಿಯನ್ನು ನೇಮಿಸಿಕೊಂಡು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮಗಳನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರಲ್ಲ, ಇದು ನೋಡಿ ನನಗೆ ದಿಗ್ಮೂಢನಾಗಿದೆ.
ಯರ್ಜರಿ ಯಲ್ಲಾಲಿಂಗ ಮಠದ ಶ್ರೀ ಮಲ್ಲಾರಲಿಂಗ ಮಹಾಸ್ವಾಮಿಗಳು ಮಾತನಾಡಿ, ಕ್ರೀಡೆ ವಿದ್ಯಾರ್ಥಿಗಳ ಅವಿಭಾಜ್ಯ ಅಂಗ. ಎಲ್ಲ ಮಕ್ಕಳು ಕ್ರೀಡೆಯಲ್ಲಿ ಭಾಗವಹಿಸಬೇಕು. ಕ್ರೀಡೆಯಿಂದ ಶಿಸ್ತು ಮತ್ತು ಬದ್ಧತೆ ಬರುತ್ತದೆ ಎಂದರು.
ಕ್ರೀಡೆಗಾಗಿ ನಮ್ಮ ದೇಶದ ದೊಡ್ಡ ಆಸ್ತಿ ಎಲ್ಲದಕ್ಕಿಂತ ಮೊದಲ ಕ್ರೀಡೆ. ಕ್ರೀಡಾ ಬೇಕು, ಕ್ರೀಡಾ ಮನೋಭಾವನೆ ಎಲ್ಲ ಮಕ್ಕಳಲ್ಲಿ ಬೇಕು. ಅದೇ ರೀತಿ ಎಲ್ಲ ಮಾತಾಜಿಗಳು ಮತ್ತು
ಇದೇ ವೇಳೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯನ್ನು ನಡೆಸಲಾಗಿತ್ತು. ವಿಜೇತ ವಿದ್ಯಾರ್ಥಿಗಳಿಗೆ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಅಧಿಕಾರಿ ಎಂಎಂ ಬೆಳಗಲ್ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದರು. ಸಂಸ್ಥೆಯ ಅಧ್ಯಕ್ಷ ಮಂಜುನಾಥ್ ಕೊಪ್ಪ ಶುಭವನ್ನ ಹಾರೈಸಿದರು. ಶಾಲಾ ಸಂಸತ್ತು ಆಡಳಿತ ಮಂಡಳಿಯ ರಚನೆ: ಮುಖ್ಯಮಂತ್ರಿಯಾಗಿ ಮೈತ್ರ ಬ ಮೇಟಿ, ಉಪ ಮುಖ್ಯಮಂತ್ರಿಯಾಗಿ ಪೂಜಾ ಕೆಸರಗೊಪ್ಪ, ಆರೋಗ್ಯ ಮಂತ್ರಿಯಾಗಿ ವಿಜಯ್ ಬೂದಿಹಾಳ್, ಸಾಂಸ್ಕೃತಿಕ ಮಂತ್ರಿಯಾಗಿ ಚಾಮುಂಡಿ ಪೂಜಾರಿ, ಕ್ರೀಡಾ ಮಂತ್ರಿಯಾಗಿ ಶಿವಕುಮಾರ್ ಚಿಮ್ಮಲಗಿ, ಪರಿಸರ ಮಂತ್ರಿಯಾಗಿ ರುದ್ರಸ್ವಾಮಿ ಹಿರೇಮಠ ಪ್ರಮಾಣ ವಚನವನ್ನ ಸ್ವೀಕರಿಸಿದರು.
ಕಾರ್ಯಕ್ರಮದಲ್ಲಿ ಪಿಎಲ್ಡಿ ಬ್ಯಾಂಕ್ನ ಅಧ್ಯಕ್ಷ ಬಿಕೆ ಬಿರಾದಾರ್, ಅಕ್ಷರ ದಾಸೋಹ ಸಂಯೋಜಕ ಅಧಿಕಾರಿ ಎಂಎಂ ಬೆಳಗಲ್, ದೈಹಿಕ ಶಿಕ್ಷಣಾಧಿಕಾರಿ ಬಿವೈ ಕವಡಿ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಮುತ್ತಣ್ಣ ಹುಗ್ಗಿ, ಸುರೇಶ್ ಹಳಮಣಿ, ಪಿಡಿಒ ಎಎಸ್ ಲೋನಾರ್ಮಠ, ನೋಡಲ್ ಅಧಿಕಾರಿ ಎಂಕೆ ಬಾಗ್ವಾನ್, ಸಿಆರ್ಪಿ ಗುಂಡು ಚೌಹಾಣ್, ಬಸವರಾಜ ಕೊಪ್ಪ, ನಿಂಗಪ್ಪ ಓಲೇಕಾರ್, ಜೆಎಂ ಕುಂದರ್ಗಿ, ಮಹದೇವಪ್ಪ ಚೆನ್ನಿ ಸೇರಿದಂತೆ ಇತರೆ ಗಣ್ಯರು ಭಾಗವಹಿಸಿದ್ದರು. ಕ್ರೀಡಾ ಧ್ವಜಾರೋಹಣವನ್ನ ಹುಲ್ಲೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ನಯನಾ ಜೆ ಚೌಹಾಣ್ ಮಾಡಿದರು. ಕ್ರೀಡಾ ಪ್ರತಿಜ್ಞಾ ವಿಧಿಯನ್ನ ದೈಹಿಕ ಶಿಕ್ಷಣಾಧಿಕಾರಿ ಬೋಧಿಸಿದರು. ದೀಪಾ ಮತ್ತು ಸಂಗಡಿಗ ವಿದ್ಯಾರ್ಥಿಗಳು ಸ್ವಾಗತಿಸಿದರೆ SND ಪಬ್ಲಿಕ್ ಸ್ಕೂಲ್ನ ಅಧ್ಯಕ್ಷ ಎಂಎಸ್ ಕೊಪ್ಪ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರು ಗುಂಡು ಎಸೆಯುವ ಮೂಲಕ ಕ್ರೀಡೆಗೆ ಚಾಲನೆಯನ್ನ ನೀಡಿದರು. ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಒಟ್ಟು ನಾಲ್ಕು ಶಾಲೆಗಳ ವಿದ್ಯಾರ್ಥಿಗಳು ಕಬಡ್ಡಿ, ಖೋಖೋ, ಗುಂಡು ಎಸೆತ, ಚಕ್ರ ಎಸೆತ, ಓಟದ ಸ್ಪರ್ಧೆ, ವಾಲಿಬಾಲ್ನಲ್ಲಿ ಭಾಗವಹಿಸಿದ್ದರು. ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ SND ಪಬ್ಲಿಕ್ ಶಾಲೆಗೆ ಸಮಗ್ರ ಪ್ರಶಸ್ತಿ. ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಗಂಡು ಮಕ್ಕಳ ವೈಯಕ್ತಿಕ ವಿಭಾಗದಲ್ಲಿ ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ SND ಪಬ್ಲಿಕ್ ಸ್ಕೂಲ್ ಪ್ರಥಮ, ದ್ವಿತೀಯ ಹುಲ್ಲೂರು ಎಲ್ಟಿ ಶಾಲೆ. ಇನ್ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಹಾಗೂ ದ್ವಿತೀಯ ಎಚ್ಪಿಎಸ್ ಹುಲ್ಲೂರು ಶಾಲೆ. ನಾಲ್ಕುನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ SND ಪಬ್ಲಿಕ್ ಸ್ಕೂಲ್ ಪ್ರಥಮ ಹಾಗೂ ದ್ವಿತೀಯ. ಆರ್ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಹಾಗೂ ದ್ವಿತೀಯ ಎಚ್ಪಿಎಸ್ ಜಟಗೆ ಶಾಲೆ. ಗುಂಡು ಎಸೆತ ಸ್ಪರ್ಧೆಯಲ್ಲಿ SND ಪಬ್ಲಿಕ್ ಸ್ಕೂಲ್ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಪಡೆದರೆ, ಚಕ್ರ ಎಸೆತ ಸ್ಪರ್ಧೆಯಲ್ಲಿ ಎಚ್ಪಿಎಸ್ ಹುಲ್ಲೂರು ಪ್ರಥಮ, SND ಪಬ್ಲಿಕ್ ಸ್ಕೂಲು ದ್ವಿತೀಯ. ಉದ್ದು ಜಿಗಿತ ಸ್ಪರ್ಧೆಯಲ್ಲಿ SND ಪ್ರಥಮ, ಎಚ್ಪಿಎಸ್ ದ್ವಿತೀಯ. ಎತ್ತರ ಜಿಗಿತ ಸ್ಪರ್ಧೆಯಲ್ಲಿ SND ಪಬ್ಲಿಕ್ ಸ್ಕೂಲು ಪ್ರಥಮ, ದ್ವಿತೀಯ ಎಚ್ಪಿಎಸ್ ಹುಲ್ಲೂರು ಶಾಲೆ. ಕಬಡ್ಡಿಯಲ್ಲಿ ಪ್ರಥಮ ಎಚ್ಪಿಎಸ್ ಹುಲ್ಲೂರು, ಖೋಖೋದಲ್ಲಿ ಪ್ರಥಮ SND ಪಬ್ಲಿಕ್ ಸ್ಕೂಲು ಹುಲ್ಲೂರು, ವಾಲಿಬಾಲ್ನಲ್ಲಿ ಪ್ರಥಮ SND, ಥ್ರೋಬಾಲ್ನಲ್ಲಿ ಪ್ರಥಮ SND ಪಬ್ಲಿಕ್ ಸ್ಕೂಲು, ರಿಲೇನಲ್ಲಿ ಪ್ರಥಮ SND ಪಬ್ಲಿಕ್ ಸ್ಕೂಲು. ಹೆಣ್ಣು ಮಕ್ಕಳ ವೈಯಕ್ತಿಕ ವಿಭಾಗದಲ್ಲಿ ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನ ಎಚ್ಪಿಎಸ್ ಹುಲ್ಲೂರು ಪಡೆದರೆ, ಇನ್ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಎಚ್ಪಿಎಸ್ ಎಲ್ಟಿ, ದ್ವಿತೀಯ ಎಚ್ಪಿಎಸ್ ಹುಲ್ಲೂರು.
ನಾಲ್ಕುನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನ ಎಚ್ಪಿಎಸ್ ಎಲ್ಟಿ ಹುಲ್ಲೂರು ಶಾಲೆ ಪಡೆದಿದೆ. ಗುಂಡು ಎಸೆತ ಸ್ಪರ್ಧೆಯಲ್ಲಿ ಪ್ರಥಮ ಎಚ್ಪಿಎಸ್ ಹುಲ್ಲೂರು ಎಲ್ಟಿ, ದ್ವಿತೀಯ ಎಚ್ಪಿಎಸ್ ಹುಲ್ಲೂರು ಶಾಲೆ. ಚಕ್ರ ಎಸೆತ ಸ್ಪರ್ಧೆಯಲ್ಲಿ ಹುಲ್ಲೂರು ಎಲ್ಟಿ ಶಾಲೆ, ದ್ವಿತೀಯ ಎಚ್ಪಿಎಸ್ ಹುಲ್ಲೂರು ಶಾಲೆ. ಉದ್ದ ಜಿಗಿತದಲ್ಲಿ ಪ್ರಥಮ ಎಚ್ಪಿಎಸ್ ಹುಲ್ಲೂರು, ದ್ವಿತೀಯ ಎಸ್ಎನ್ಡಿ ಪಬ್ಲಿಕ್ ಸ್ಕೂಲು. ಎತ್ತರ ಜಿಗಿತ ಸ್ಪರ್ಧೆಯಲ್ಲಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನ ಎಚ್ಪಿಎಸ್ ಹುಲ್ಲೂರು ಪಡೆದಿದೆ. ಹೆಣ್ಣು ಮಕ್ಕಳ ವಿಭಾಗದಲ್ಲಿ ಎಸ್ಎನ್ಡಿ ಪಬ್ಲಿಕ್ ಸ್ಕೂಲು ಪ್ರಥಮ, ಖೋಖೋದಲ್ಲಿ ಪ್ರಥಮ ಎಚ್ಪಿಎಸ್ ಹುಲ್ಲೂರು, ವಾಲಿಬಾಲ್ನಲ್ಲಿ ಪ್ರಥಮ ಎಸ್ಎನ್ಡಿ, ಥ್ರೋಬಾಲ್ ಸ್ಪರ್ಧೆಯಲ್ಲಿ ಪ್ರಥಮ ಎಸ್ಎನ್ಡಿ ಪಬ್ಲಿಕ್ ಸ್ಕೂಲು, ರಿಲೇನಲ್ಲಿ ಎಚ್ಪಿಎಸ್ ಎಲ್ಟಿ ಪ್ರಥಮ, ರಿಲೇ ಸ್ಪರ್ಧೆಯಲ್ಲಿ ಪ್ರಥಮ ಎಚ್ಪಿಎಸ್ ಎಲ್ಟಿ ಶಾಲೆ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದೆ.
ಫೈನಲ್ ಪಂದ್ಯ. ನೆಕ್ಸ್ಟ್ ಇದರಲ್ಲಿ ಯಾರು ಜಯಶಾಲಿ ಆಗ್ತಾರ ನೋಡು. ನೆಕ್ಸ್ಟ್ ಏನಂತಂದ್ರ ಬಾಲಕರ ಒಂದು ಈಗ ಇದರಲ್ಲಿ ಯಾರು ಜಯಶಾಲಿ ಆಗ್ತಾರೋ ಅವರು ನೆಕ್ಸ್ಟ್ ಏನಂತಂದ್ರ ಇದೇ ಗ್ರೌಂಡ್ ನಲ್ಲಿ ಇರಬೇಕು. Next H P S Hullur.
ಕ್ರೀಡಾಕೂಟದಲ್ಲಿ ಭಾಗವಹಿಸಿದಂತಹ ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಎದ್ದು ನಿಂದಿರಬಾರ್ದು. ಚಂದಾಗಿ ಆಟ ಆಡೋದ್ ಮಾಡ್ರಿ. ಅವ್ರ ಕೂಡ ಕುಸ್ತಿ ಇರಕ್ ಬಂದಿಲ್ಲ ಮಕ್ಕಳ. ರಮೇಶ್ ರಮೇಶ್ ಸ್ವಲ್ಪ ಉಷ್ಟು ಲೈನ್ ಬಿಟ್ಟು ಹೊರಗಡೆ.
ಕಡೆ ಕಬಡ್ಡಿ ಗ್ರೌಂಡಿನ ಬಾಜು ಇರ್ತಕ್ಕಂಥ ಎಲ್ಲ.
ಬನ್ನಿ, ಜೋರಾದ ಚಪ್ಪಾಳೆ ಮಕ್ಕಳಿಂದ ವಿದ್ಯಾರ್ಥಿಗಳಿಗೆ ಹಾಗೂ ರನ್ನರ್ಸ್ ವಿದ್ಯಾರ್ಥಿಗಳಿಗೆ ಬರಲಿ ನಿಮ್ಮ ಚಪ್ಪಾಳೆ.